ಅರುಪು ಆಲಾಪದ ವರಪುಣ್ಯಮಯ ಈ ಶರೀರದ ನೆರವರಿ ಸದ್ಗುರು ಸೋಮಲಿಂಗೇಶ್ವರನ ದಿವ್ಯ ಚರಣಾರವಿಂದಕ್ಕೆ ನಮಸ್ಕರಿಸಿಕೊಂಡ
ನಮಸ್ಕರಿಸುತ್ತಾ
ಅವನ ಶಿಷ್ಯ ಅಮೋಘ ಸಿದ್ಧನ ಅಡಿದಾವರಿಗಳಲ್ಲಿ ನಮಸ್ಕರಿಸಿಕೊಂಡ
ಹೌದು.
ಗುರುದೇವ ರೇವಣ ಸಿದ್ಧ ಬೀರೇಶ್ವರ ಮಾಲಿಂಗೇಶ್ವರನ ದಿವ್ಯ ಚರಣಾರವಿಂದಕ್ಕೆ ಶಿರಸ ಅಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಹೌದು ಹೌದ್ರಿಪ್ಪ ಹೌದು.
ಇವತ್ತಿನ ನಮ್ಮ ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲೆಯ
ಬಾಗಲಕೋಟೆ ಜಿಲ್ಲೆಯ
ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮ ಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ
ಆಹಾ ಯಾವುದು ಕ್ಷೇತ್ರಪ್ಪ?
ತುಂಗಳ ಕ್ಷೇತ್ರ ಇದು.
ಹೌದು.
ಈ ತುಂಗಳ ಕ್ಷೇತ್ರದಲ್ಲಿ ಅಪ್ಪ ಪರಮ ಸದ್ಗುರುದೇವನಾಗಿರ್ತಕ್ಕಂಥ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥ
ಆಹಾ ಆಹಾ ಯಾರಿಪ್ಪ?
ಮಾಲಿಂಗರಾಯನ ಜಾತ್ರೆಯನ್ನ ಹಮ್ಮಿಕೊಂಡು
ಹಮ್ಮಿಕೊಂಡು
ತಾವೆಲ್ಲ ಇದು ಶ್ರಾವಣ ಮಾಸದ ಸಪ್ತಾಹ ನಿಮಿತ್ತ ಮಾಡಿಕೊಂಡು ಇದು ಮುಕ್ತಾಯ ಸಮಾರಂಭದಗೋಸ್ಕರವಾಗಿ
ಹಾ ಹೌದು.
ಈ ನನ್ನ ಮಾಲಿಂಗೇಶ್ವರನ ಪರಮ ಭಕ್ತಾದಿಗಳು, ಊರಿನ ಗುರು ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲ ನನ್ನ ಜಟಾಮಠದ ಆ ಗದ್ಗೆಯ ಪೂಜಾರಿಗಳು ಕೂಡಿಕೊಂಡ ಇದು ಮಾಲಿಂಗರಾಯನ ಸಪ್ತಾಹ ಕಾರ್ಯಕ್ರಮ ಮುಕ್ತಾಯ ಸಮಾರಂಭದ ನಿಮಿತ್ತ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ತಾವೆಲ್ಲ ಹಮ್ಮಿಕೊಂಡಿದ್ರಿ.
ಆಹಾ ಕೂಡಿಕೊಂಡ ಹೌದು.
ತಮಗೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿಗಳನ್ನ ತಿಳಿಸಿಕೊಂಡ ಇವತ್ತಿನ ದಿವಸ
ತಿಳಿಸುತ್ತಾ ಆಹಾ ಏನಾಗಿದ್ರಪ್ಪ ಗುರುಜಿ ಅವರ?
ಈ ಮುಕ್ತಾಯ ಸಮಾರಂಭದ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಬಹಳ ನಮ್ಮ ನೂತನ ಮೂಡಲಗಿ ತಾಲೂಕ ಬೆಳಗಾವಿ ಜಿಲ್ಲೆ
ಆಹಾ ಬೆಳಗಾವಿ ಜಿಲ್ಲೆಯ
ಸುಕ್ಷೇತ್ರ ಹಳ್ಳೂರ ಗ್ರಾಮದ ಶ್ರೀ ವೀರಭದ್ರೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಹಿರಿಯರು, ಅನುಭಾವಿಗಳು, ತತ್ವಜೀವಿಗಳು, 18 ಪುರಾಣದ ಮಹಾಪಂಡಿತರು, ಬಹುತೇಕ 1000 2000 ಮ್ಯಾಳಗಳಲ್ಲಿ ಬಹಳಷ್ಟು ಅತಿ ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿ ಮತ್ತು ಈ ಹಾಲ ಮತ್ತ ಇದು 18 ಪುರಾಣವನ್ನ ತನ್ನ ಜೀವನದಲ್ಲಿ ಆ ಪುಸ್ತಕನೇ ಒಂದು ಮಸ್ತಕ ಮಾಡಿಕೊಂಡು ಜಗತ್ತೆ ತುಂಬ ಎಲ್ಲ ಮಾಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ, ವೀರಭದ್ರೇಶ್ವರ ಆ ನುಡಿನಮನಗಳನ್ನ ಜಗತ್ತೆ ತುಂಬ ಎಲ್ಲ ಜ್ಞಾನ ಪ್ರಬೋಧನೆ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯ ಹಿರಿಯ ಜೀವಿಗಳು, ನಮ್ಮ ಗುರುಬಂಧುಗಳಾಗಿರ್ತಕ್ಕಂಥ ಹಳ್ಳೂರು ಗ್ರಾಮದ ನಮ್ಮ ಸತ್ಯಪ್ಪ ಕಾಕ ಅವರಿಗೆ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು.
ಹೌದು. ಆಹಾ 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 ವ್ಯಕ್ತಿ ಆಹಾ ಹಾ ಹೌದು. ಹೌದು. ಹಾ ಹೌದು.
ಅದರ ಜೊತೆಗೂಡಿ ನಮ್ಮ ತುಂಗಳ ಕ್ಷೇತ್ರದ ಅಪ್ಪ ಶ್ರೀ ಗುರು ಮಾಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ನಮ್ಮ ಆತ್ಮೀಯ ಎಲ್ಲ ಪ್ರೀತಿಯ ಸೋದರರು ಕೂಡಿಕೊಂಡ ಇದು ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭದ ನಿಮಿತ್ತ ಮಾಡಿಕೊಂಡ 30 ದಿವಸಗಳ ಪರ್ಯಂತರವಾಗಿ ಆ ಭಗವಂತನ ಗುಡಿಯಲ್ಲಿ ಒಂದು ಸತ್ಸಂಗದ ಸೇವೆಯನ್ನ ದಿನನಿತ್ಯ ಪ್ರಾರಂಭ ಮಾಡಿಕೊಂಡು ಇವತ್ತಿನ ದಿವಸ ಇದು ಮುಕ್ತಾಯ ಮಾಡಬೇಕನ್ನುವಂತ ವಿಚಾರ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಈ ಪ್ರೀತಿಯ ಸೋದರರಾಗಿರ್ತಕ್ಕಂಥ ಈ ತುಂಗಳ ಕ್ಷೇತ್ರದ ಮಾಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರಿಗೆ ಕೂಡ ನಮ್ಮ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು.
ಆಹಾ ಮಾಡಿಕೊಂಡ ಹಾ ಹಾ ಮಾಡಿಕೊಂಡು ಹಾ ಹಾ ಹೌದು.
ಇವತ್ತಿನ ದಿವಸ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ಊರಿನ ಹಿರಿಯರು, ಪ್ರಮುಖರು, ಗಣ್ಯ ವ್ಯಕ್ತಿಗಳು ತಮ್ಮೆಲ್ಲರಿಗೂ ಕೂಡ ಕೋಟಿ ಕೋಟಿ ಶರಣು ಶರಣೆಂದು.
ಹಾ
ಬಹುತೇಕ ನಾವು ಈಗ ಒಂದು 2 ತಿಂಗಳ ಹಿಂದ ಮೊಹರಮದೊಳಗ
ಹಾ ಹಾ
ನಮ್ಮ ಮೊಹರಮ್ಮ ಹಬ್ಬದ ನಿಮಿತ್ತ ಮಾಡಿಕೊಂಡು ನಮ್ಮನ್ನ ಮತ್ತು ಉತ್ನಾಳ್ ನಬಿಲಾಲ್ನನ್ನ ನಿಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದೀರಿ.
ಹೌದು.
ಬಹುತೇಕ ಅವತ್ತ ಏನೋ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮವನ್ನ ತಮ್ಮ ಮುಂದೆ ನಾವು ನಡೆಸಿಕೊಟ್ಟೆವು ಅನ್ನೋ ವಿಚಾರಕ್ಕಾಗಿ ಆ ಇಸ್ಲಾಂ ಧರ್ಮದ ಇತಿಹಾಸ ಅವರಲ್ಲಿ ಪುರಾಣದೊಳಗಿದ್ರ ನೀವು ಪುರಾಣದೊಳಗ ಮಾಡಿ ಹೇಳಿರಿ ಅಂತ ಇತಿಹಾಸ ಏನೋ ಒಂದು ತಮ್ಮ ಅಮೃತವಾಣಿಯಿಂದ ಹೇಳ್ಯಾರ.
ಹಾ ಹಾ
ಇದು ನಮ್ಮ ಸಿದ್ಧ ಸಂಪ್ರದಾಯದೊಳಗೂ ಕೂಡ ಅಂಥವ್ರ ವಾಣಿಯನ್ನ ಕೇಳಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮನ್ನ ಗಣಪತಿ ಹಬ್ಬದ ನಿಮಿತ್ತ ಮಾಡಿಕೊಂಡು ನಮ್ಮ ಸಿದ್ದರಾಯ ಹಿರಿಯರು ಮತ್ತು ಅವ್ರ ಜೊತೆಗೂಡಿ ಎಲ್ಲ ನನ್ನ ಬಡಿಗೇರ ಸಮಾಜದವರು ಮತ್ತು ನಾವು ಬಡಿಗೇರ ಸಮಾಜದ ಓಣಿಯವರು ಮತ್ತು ಈ ತುಂಗಳ ಗ್ರಾಮದ ಹಿರಿಯರು ಕೂಡಿಕೊಂಡು ನಮ್ಮನ್ನ ಬರಮಾಡಿಕೊಂಡಿದ್ದೀರಿ.
ಹಾ ಕೂಡಿಕೊಂಡು ಹಾ
ತಮಗೆ ಎಷ್ಟು ಸಲ ನಮಸ್ಕಾರ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ.
ಹೌದು ಹೌದು.
ಅದಕ್ಕಾಗಿ ಏನೋ ನಾನು ಮುಂಜಾನೆ ಈ ಕಡೆ ಬಂದ ಕೂಡಲೇ ಒಬ್ರು ಯಾರೋ ಹಿರಿಯರು ಅಂದ್ರೆ ನನಗ ಹಾಡಿಕೆ ಅದಾವ್ರಿ ಅಂದ್ರು.
ಏನಂದ್ರಿಪ್ಪ?
ಹಾಡಿಕೆ ಯಾರ್ಯಾರು ಅದಾವ ಅಂತ ನಾ ಕೇಳಿದೆ.
ಹೌದು.
ಒಂದ ಇದ್ದೂರು ಮ್ಯಾಳ್ರಿ ಇಲ್ಲೇ ಮಾಲಿಂಗರಾಯನ ಡೊಳ್ಳಿನ ಗಾಯನ ಸಂಘ, ಒಂದು ಗುರ್ಲಾಪುರದೇನ್ ಯಾವ್ದ ಊರು ಹೇಳಿದ್ರು.
ಹಾ ಹಾ ಹೌದು.
ನಾ ಅಂದ ಆಯ್ತಪ್ಪ ನಾನು ಸೂರ್ಯಮ್ಮನ ಕಡೆ ಬರ್ತೀನಿ ತಗೋ ಅಂತೇಳಿ ಅಂದ.
ಹಾ ಹಾ
ಮತ್ತ ಆಗಲೇ ನಮ್ಮ ಒಬ್ರು ಸ್ವಾಮಿಗಳು ಬಂದಿರು, ನಮ್ಮ ಕನ್ನಡ ಸ್ವಾಮಿಗಳು. ಅವ್ರು ಫೋನ್ ಮಾಡಿದ್ರು, ಎಲ್ಲಿದ್ರಿ ಅಂದ್ರು. ತುಂಗಳದಾಗದೇವು ಅಂದೆವು. ನಾವು ತುಂಗಳದಾಗದೇವು ಅಂದ್ರು. ಎಲ್ಲಿದ್ರಿ ಅಂತ ಕೇಳಿದೆ.
ಹೌದು.
ಮಾಳಿಂಗರಾಯನ ಗುಡಿ ಆಗದೇವು ಅಂದ್ರು. ಅಲ್ಲಿಗೆ ಯಾಕೆ ಹೋಗಿರ ಅಂತ ಕೇಳಿದೆ.
ಹಾ
ನಮ್ಮ ಹಳ್ಳೂರ ಸತ್ಯಪ್ಪ ಗುರುಜಿ ಅವರು ಬಂದಾರಿ ಡೊಳ್ಳಿನ ಪದಕ, ಅದಕ್ಕಾಗಿ ಅವ್ರಿಗೆ ಭೇಟಿ ಆಗ್ಬೇಕಂತೇಳಿ ನಾವು ಬಂದೀವ. ನನ್ನ ಬಹುತೇಕ ನಾನು ಮುಂಜಾನೆ ಬೇರೆ ಹೇಳಿದ್ರಪ್ಪ. ಮತ್ತು ಅವ್ರು ಬಂದಾರಂದ್ರ ಮತ್ತು ನಮ್ಮ ಹಿರಿಯರು ನಮ್ಮ ಗದಿಗೆ ಮಾರಾಯಿಗಳು ಸಂಜೆ ಮಡಿಗೆ ನೀವು ಬರ್ಬೇಕಂತ ಕೇಳ್ಕೊಂಡಾರ. ಮತ್ತು ಅವರು ಬಂದಾರಂದ್ರ ಅವ್ರದ್ದು ನಮ್ಮದು ದರ್ಶನ ಆಗ್ತದ, ನಾ ಬರ್ತೀನಿ ಅಂತೇಳಿ ಮತ್ತೆ ಈ ಕಾರ್ಯಕ್ರಮ ನಮ್ಮ ಗೌಡ್ರಿಗೆ ಕರ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾವು ಬಂದೇವು ಆತ್ಮೀಯ ಬಂಧುಗಳೇ.
ಹಾ ಹಾ ಹೌದು ಹೌದು.
ಅದಕ್ಕಾಗಿರ್ಲಿ ಬಹುತೇಕ ತಾವೆಲ್ಲ ಪ್ರೀತಿ ವಾತ್ಸಲ್ಯದಿಂದ ಇಂಥ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭ ಅಲ್ಲ.
ಹಾ ಹಾ
ಯಾಕಂದ್ರೆ ನಾವು ಪ್ರತಿ ಒಂದು ಕಡೆ ನೋಡ್ತಾ ಇರ್ತೇವೆ.
ಹೌದು.
ಯಾಕಂದ್ರೆ ಒಂದೊಂದು ಕಡೆಗೆ ಒಂದೊಂದು ಕಾರ್ಯಕ್ರಮ ನಡೆಯೋದು ಎಷ್ಟು ವಾಚ್ಯದ.
ಹೌದು.
ಆದ್ರೆ ಕೂಡ ನಿಮ್ಮ ಈ ತುಂಗಳ ಕ್ಷೇತ್ರದಲ್ಲಿ ಪ್ರತಿಯೊಂದು ಓಣಿ ಓಣಿ ಎಂತೆಂಥ ದೊಡ್ಡ ದೊಡ್ಡ ಗಣಪತಿ ಕೂಡಿಸಿರಿ. ಬಹುತೇಕ ಈ ಊರಾಗ ದೇವರ ಬಹುತೇಕ ನಿಮ್ಮ ಜಮಖಂಡಿ ತಾಲೂಕದಾಗೂ ಇರ್ಲಿಕ್ಕಿಲ್ಲ, ಅಷ್ಟು ದೇವ್ರುಗಳದಾವ ಈ ಊರಾಗ.
ಹೌದೌದು.
ಆದ್ರೂ ಕೂಡ ಯಾವುದೇ ದೇವರಿದ್ರೆ ಬಿ ಕೂಡ ಯಾವ ಜಾತಿಯವರು ಆ ಜಾತಿಯವರು ಈ ಜಾತಿಯವರು ಅಲ್ಲದೆ ಎಲ್ಲರೂ ನಾವು ಒಂದೇ ತಾಯಿ ಮಕ್ಕಳು ಅಂತೇಳಿ ತಿಳ್ಕೊಂಡು ಎಲ್ಲಾ ಜಾತ್ರೆ ಎಲ್ಲಾ ದೇವರ ಕಾರ್ಯಕ್ರಮವನ್ನ ಬಹಳ ತಾವು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿರಲ್ಲ.
ಹಾ. ಹೇಳ್ಕೊಂಡು.
ಬಹುತೇಕ ಇಂಥ ಕಾರ್ಯಕ್ರಮ ಇಂಥ ಭಾವೈಕ್ಯತೆ ಬೀರುವಂಥ ಜನ ಅದು ನಾನು ನೋಡಿದ್ದ ಎಲ್ಲಿಯಾದ್ರೂ ಇದ್ರ ಅದು ನಮ್ಮ ಜಮಖಂಡಿ ತಾಲೂಕು ತುಂಗಳ ಅಂದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ಆತ್ಮೀಯ ಬಂಧುಗಳೇ, ಅಂತ ತಾವೆಲ್ಲ ಮಹಾನುಭಾವಿಗಳು ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಇಟ್ಟುಕೊಂಡು ಆ ಭಗವಂತನ ಜಾತ್ರೆ ಮಾಳಪ್ಪನ ಜಾತ್ರೆ ಮಾಡಕತ್ತೀರಿ.
ಹೌದು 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 ಹೌದು. ಇಟ್ಟುಕೊಂಡು.
ಆ ಭಗವಂತ ಮಾಲಿಂಗರಾಯ ಬೀರದೇವರ ನಿಮಗೆಲ್ಲರಿಗೆ ಇಂಥ ಒಳ್ಳೆಯ ಸೌಬುದ್ಧಿ ಕೊಡಲಿ. ಬಹುತೇಕ ಈ ವರ್ಷ ಲಕ್ಷ 2 ಲಕ್ಷ ಖರ್ಚು ಮಾಡಿದ್ರೆ ಮುಂದಿನ ಸಲ 10 ಲಕ್ಷ ಖರ್ಚು ಮಾಡುವಂಥ ಶಕ್ತಿ ಮಾಳಿಂಗರಾಯ ನಿಮ್ಮ ಕಮಿಟಿ ಕೊಡಲಿ. ನೀವು ಹಂಗ ಜಾತ್ರೆ ಮಾಡಿಕೊಂಡು ಇಂತಿಂಥ ಒಳ್ಳೆಯ ಮಹಾನ್ ಕಲಾವಿದರಿಗೆ ತಮ್ಮ ಊರಿಗೆ ಬರಮಾಡಿಕೊಂಡ ಅಂಥ ಒಳ್ಳೆಯ ದಿವ್ಯ ಜ್ಞಾನಿಗಳ ಮಾತುಗಳ ಹಾಡುಗಳ ತಾವು ಕೇಳುವಂಥವ್ರು ಆಗ್ಬೇಕಂತಕ್ಕಂಥ ಮಾತನ್ನು ತಿಳಿಸಿಕೊಂಡು ಬಹುತೇಕ ಈ ಕಾರ್ಯಕ್ರಮದ ಬರ್ನ ಹಂಗ ಬಿಡಬಾರದು ಅಂತೇಳಿ ತಿಳ್ಕೊಂಡು ನಮ್ಮ ಮಾಲಿಂಗರಾಯನ ಕಮಿಟಿಯವರು ಕೂಡ ಪ್ರೀತಿ ವಾತ್ಸಲ್ಯದಿಂದ ಶಾಲು ಒದಿಸಿ ಇದು ಪೇಟ ಹಾಕಿ ಪುಷ್ಪದ ಮಾಲೆ ಹಾಕಿ ಬಹುತೇಕ ನಾನು ಭಾಳ ವಜ್ಜಿ ಮಾಡ್ಯಾರ.
ಹಾ. ಹಾ ಹಾ. ಹೌದು. ಹಾ ಹಾ.
ಆ ಸಲ ನಾ ಅಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮ ಆತ್ಮೀಯರು ಬಹುತೇಕ ನಾನು ಇಲ್ಲಿ ಅಥಣಿ ತಾಲೂಕು ಐಗಳಿಗೆ ಬಂದಾಗ ನಾ ಎತ್ತು ಒಯ್ಬೇಕಂತ ಬಂದಿದ್ದೆ.
ಹಾ ಹಾ.
ಆ ಎತ್ತು ಒಯ್ಲಕ್ಕೆ ಬಂದಾಗ ಅವರು ನಮ್ಮ ಸೋದರರು ಭೇಟಿ ಆದರು.
ಹೌದು.
ಸರ್ ನಿಮ್ಮ ಮುರುಗಾನೂರು ಚಂದ್ರು ಸರ್ ಅಲ್ರಿ ಅಂದರು.
ಹೌದು.
ಹೌದಪ್ಪ ಅಂದೆ. ಇಲ್ಲ, ನಾನು ಪೂನಾ ಸಿಗಲಾಗಿರಿ, ಕೈಯ ಬಡಿಗೆ ದಲ್ಲಾಳಿಗೆ ಕಂಡಂಗೆ ಕಾಣಕತ್ತೀರಂತವ.
ಹೌದು ಹೌದು ಹೌದು.
ಬಹುತೇಕ ನಾವು ಯಾವ ವೇದಿಕೆ ಬರ್ತೇವೆ ನಾವು ಹಂಗ ಕಾಣ್ತೇವೆ.
ಹೌದು.
ದಲ್ಲಾಳಿಗೆ ವ್ಯವಹಾರ ಬಾದೇವು ಅಂದ್ರೆ ಹಂಗ ಬಡಿಗೆ ಹಿಡ್ಕೊಂಡು ನಿಂತಿರ್ತೇವೆ.
ಹಾ.
ಬಹುತೇಕ ಅಲ್ಲಿ ಎತ್ತು ಮುಗಿಸು ಹೇಳಿದಾಗ ನಾವು ಎರಡು ಎತ್ತು ನೋಡಿದೆವು. ಅವರು ಅಣ್ಣೂರು ಕೊಡ್ಕೊಂಡು ಭಾಳ ಅವ 2,50,000 ಹೇಳಕತ್ತಿದ. 2 ಲಕ್ಷಕ್ಕೆ ನಮ್ಗೆ ಎತ್ತು ಮುಗಿಸ್ಕೊಟ್ಟು ಕಳ್ಸರು, ನಮ್ಮ ಊರಿಗೆ ನೀವು ಬರ್ಬೇಕು ನೋಡ್ರಿ ಅಂದಿದ್ರು. ಅದೇನೋ ಭಗವಂತ ಅದು ನಿಮ್ಮಲ್ಲಿ ಅದು ಒಂದು ಬಾಂಧವ್ಯ ಬೆರೆಸಿ ನಮ್ಮನ್ನು ಇಲ್ಲಿಗೆ ಕರೆಸ್ಯಾನ.
ಹಾ.
ಬಹುತೇಕ ಈ ಕಾರ್ಯಕ್ರಮಕ್ಕೆ ಬಂದಿದ್ದೆವು. ಆ ಸಲ ಬಂದಾಗಲೂ ಕೂಡ ನಮಗೆ ಸನ್ಮಾನ ಕಂಬಳಿ ಹೊಚ್ಚಿ ಮತ್ತು ಡೊಳ್ಳಿಗೆ ಜೋಲನ್ನ ಹಾಕಿ, ಬಹುತೇಕ ನಾವು ಡೊಳ್ಳಿಗೆ ಜೋಲ ಎಂದೂ ಹಾಕಿದ್ದಿಲ್ಲ, ಆ ಜಾಡಿನೇ ಹಾಕೊಂಡು ಬರ್ತಿದ್ದೆವು.
ಹಾ. ಈ ವರ್ಷ ಕೊಟ್ಟಾರ.
ಮತ್ತು ಕಂಬಳಿ ಮತ್ತು ಜೂಲ ಹಾಕಿಕೊಂಡು ಬಹಳಷ್ಟು ಒಂದು ಪ್ರೀತಿ ವಾತ್ಸಲ್ಯದಿಂದ ಸನ್ಮಾನ ಮಾಡಿಸಿ ನಮ್ಮ ಊರಿಗೆ ಬರ್ಬೇಕಂತೇಳಿ ನಮಗೆ 2-3 ಬಾರಿ ಕೇಳ್ಕೊಂಡ್ರು.
ಹಾ ಹಾ. ಹೌದು.
ಏನೋ ಭಗವಂತ ಭಾಳ ನಾವೇನು ಭಾಳ ಏನು ಬಲ್ಲವರಲ್ಲ, ಶಾಣ್ಯರಲ್ಲ, ಪಂಡಿತರು ಅಲ್ಲ.
ಹೌದು.
ಬಹುತೇಕ ಏನೋ ಆ ಭಗವಂತ ನಮ್ಮಲ್ಲಿ ಏನೋ ಒಂದು 4 ಆ ವಿದ್ಯೆ ಕೊಟ್ಟ ನನ್ನನ್ನು ಆ ಒಂದು 4 ಮಾತುಗಳ 4 ಹಾಡುಗಳ ಕೇಳೋಕ್ಕೋಸ್ಕರವಾಗಿ ತಮ್ಮ ಊರಿಗೆ ಕರೆಸಿದಿರಲ್ಲ. ನಾನು ಇವಾಗ ಭಾಳ ಮಾತಾಡುವಂಥ ಅವಶ್ಯಕತೆಯೂ ಇಲ್ಲ.
ಹಾ ಹಾ. ಹಾ ಹಾ.
ಮತ್ತು ನಮ್ಮನ್ನ ನಾವಲ್ಲ ಅಂದ್ರೂ ಕೂಡ 14ನೇ ತಾರೀಕು ಇಲ್ಲೇ ಎಲ್ಲೇ ಯಾವ್ದ ಓಣ್ಯಾಗ ಹನುಮಂದೇವ್ರ ಬೈಲ್ ಹನುಮಪ್ಪಗ ಬಹುತೇಕ 14ನೇ ತಾರೀಕಿಗೆ ನಮ್ಮ ಡೊಳ್ಳಿನ ಹಾಡ ಕೊಟ್ಟಾರ. ಮತ್ತು ನಮ್ಮ ಸಂಗಟ ಯಾರಿಗೆ ಕೊಟ್ಟಾರ ಗೊತ್ತಿಲ್ಲ. ಮಾಳು ಬಾಬಾನಗರದವ್ರಿಗೆ ಕೊಟ್ರ ಅಂದ್ರೆ ಅವ್ರು ಜಿಗಿದಾಡವ್ರಿಗೆ ಕೊಡೋರು ನಮ್ಮ ಮಗಳ ಇಂಥವು ಕೂಡ್ಸವ್ರಲ್ಲ.
ಹಾ ಹಾ. ಹಾ
ಇಂಥವ್ರಿಗೆ ಕೂಡ್ಸೋರು ಗೊತ್ತಾಗ್ತದ ಆಧ್ಯಾತ್ಮ ಅನುಭವ. ಯಾಕಂದ್ರೆ ಇವು ಬಡಿಗೆ ತುಂಬಿರ್ತಾವ, ಇವಕ್ಕೊಂದ್ ಜರ ಬಾರಿಸಿ ನೋಡ್ದೇವು ಅಂದ್ರೆ ಇವಕ್ರ ಬಾಯಂದ ಹೊರಗೆ ಬೀಳ್ತಾವ.
ಹಾ. ಹಾ.
ಮತ್ ಮಗಳ ಇವಕ್ಕ ಆಟ ನೀವು ಟಿಂಗ ಚೆಕ್ ಮಾಡೋರು ತಂದ್ರೆ ಅಂದ್ರೆ ಇವ್ರು ತಮ್ಮ ಪಾಡಿ ತಾವು ಹಾಡಿ ಹೋಗಿಬಿಡ್ತಾರ, ಅದು ವಿಷಯನೇ ತಿಳಿಯೋದಲ್ಲ.
ತಿಳಿದಿಲ್ರಿ.
ಅದಕ್ಕಾಗಿ ನಮ್ಮ ಸಂಗಾಟ ಯಾವಾಗ ಕೂಡಿಸ್ರಿ, ಇಂಥ ಒಳ್ಳೆಯ ಅನುಭವಿಗಳನ್ನ ನಮ್ಮ ಸಂಗಾಟ ಕೂಡಿಸ್ರಿ ಅಂತಕ್ಕಂಥ ಮಾತನ್ನು ತಿಳಿಸ್ಕೊಂಡ ನಮ್ಮ ಜೊತೆಗೂಡಿ ಇಲ್ಲಿ ನಮ್ಮ ಅವರು ನಮ್ಮ ಸತ್ಯಪ್ಪ ಮಾಸ್ತರ್ ಜೊತೆಗೂಡಿ ಆ ಮ್ಯಾಳಿನಲ್ಲಿ ಮಾತಾಡ್ತಿರ್ತಕ್ಕಂಥ ನಮ್ಮ ಆತ್ಮೀಯ ಪ್ರೀತಿ ಸೋದರ ಅವಾಗ ಅವಾಗ ಫೋನ್ ಮಾಡ್ತಾ ಇರ್ತಾರೆ ನಮ್ಮ ಶಾಸು ಮಾಸ್ತರ್, ಕಾಶಿನಾಥ್ ಮಾಸ್ತರ್, ನಮ್ಮ ಕಾಕಣಿಕೆಯವರು, ಅವರು ಬಹಳ ನಮಗೆ ಹತ್ತಾರು ವರ್ಷದಿಂದ ಒಡನಾಡಿಗಳು.
ಹಾ ಹಾ. ಹಾ ಹಾ. ಹೌದು.
ಅಂಥವ್ರು ಕೂಡ ತಮ್ಮ ಮ್ಯಾಳಿನಲ್ಲಿ ಮಾತಾಡೋ ಕರೆಸಿದ್ರಲ್ಲ, ಅವ್ರಿಗೇನು ಕೂಡ ತುಂಬಾ ಧನ್ಯವಾದವನ್ನು ತಿಳಿಸ್ಕೊಂಡ ಇಲ್ಲಿ ಮಾಡಿರ್ತಕ್ಕಂಥ ಸನ್ಮಾನವನ್ನ ಇವತ್ತೇನೋ ಇದು ಬಹುತೇಕ ನನಗೆ ವಜ್ಜೆ ಅನಿಸ್ತದ, ಆದ್ರೂ ಕೂಡ ಇವತ್ತು ವಜ್ಜೆ ಅನಿಸೋದಕ್ಕಿಂತ ಮುಂಚಿತವಾಗಿ ಆ ಮಾಳಪ್ಪನ ಆಶೀರ್ವಾದ ನನಗೆ ಐತೆ ಅಂತೇಳಿ ತಿಳ್ಕೊಂಡ ನಾನು ಇಲ್ಲಿಗೆ ಎರಡು ಮಾತು ಮುಗಿಸಿ ಈ ಸನ್ಮಾನವನ್ನು ನನ್ನ ವತಿಯಿಂದ ಸ್ವೀಕಾರ ಮಾಡ್ತಾ ಇದ್ದೇನೆ.
ಹಾ ಹಾ. ಒಂದಾಗಿ.
ಯಾರನ್ನು ಉಳಿಸ್ಕೊಡ್ರಿ.